P U C ಒಳಗೆ ನನಗಾದ ಕನ್ಫ್ಯೂಷನು ಇವತ್ತಿನ ಮಕ್ಕಳಿಗೆ ಆಗಬಾರ್ದು ಅಂತ ಇವತ್ತು ನಾನೊಬ್ಬ ವೈದ್ಯನಾಗಿ ಮೆಡಿಕಲ್ ಕಾಲೇಜಿನಲ್ಲಿ ಪ್ರೊಫೆಸರ್ ಆಗಿ ಸಮಾಜಕ್ಕೆ ಒಂದು ಕರೆಕ್ಟ್ ಇನ್ಫಾರ್ಮೇಷನ್ ಹೋಗಲಿ ಅಂತ ನಾನು ಈ ಮಾಧ್ಯಮದ ಮುಖಾಂತರ ನಾನು ನಿಮಗೆ ತಿಳಿಸ್ಲಿಕ್ಕೆ ಇರ್ತಿದ್ದೀನಿ. ಇದರಲ್ಲಿ ಇನ್ನೂ ಅನೇಕ ವಿಚಾರಗಳಿದ್ದಾವೆ. ಮಕ್ಕಳು ಯಾಕೆ ಹಸ್ತಮೈಥುನ ಮಾಡ್ಕೋತಾರೆ, ಯಾಕೆ ಮಕ್ಕಳು ಇದು ಅದು ಕೂಡ ಒಂದು ಬಿಗ್ ಟಾಪಿಕ್. ಇನ್ಫ್ಯಾಕ್ಟ್ ಹಸ್ತಮೈಥುನದ ಬಗ್ಗೆ ನಾನು ಯಾಕೆ ಹೇಳ್ತೀನಿ ಅಂದರೆ ನಿಮ್ಗೆ ಆಶ್ಚರ್ಯ ಆಗ್ಬೋದು. ಕೆಲವು ಮಕ್ಕಳು ಎಸ್ ಎಸ್ ಎಲ್ ಸಿಯಲ್ಲಿ ತೊಂಬತ್ತೆಂಟು ಪರ್ಸೆಂಟ್ ತೊಗೊಂಡಿರ್ತಾರೆ, ಪಿ ಯು ಸಿಗೆ ಬಂದಮೇಲೆ ಅರವತ್ತೈದು ಪರ್ಸೆಂಟ್ಗೆ ಇಳಿದು ಬಿಡ್ತಾರೆ. ಯಾಕೆ? ಅವನ ಇಂಟೆಲಿಜೆನ್ಸ್ ಕಡಿಮೆ ಆಯ್ತಾ? ಏನಿಲ್ಲ. ಅನ್ಫಾರ್ಚುನೇಟ್ಲಿ ಅವನು ಒಂಥರ ಡಿಪ್ರೆಷನ್ಗೆ ಹೋಗ್ತಾನೆ, ಖಿನ್ನತೆಗೆ ಹೋಗ್ತಾನೆ. ಯಾಕೆ ಖಿನ್ನತೆಗೆ ಹೋಗ್ತಾನೆ ಅಂದರೆ ಅವನಿಗೆ ಗೊತ್ತಿಲ್ಲದಂಗೆ ಅವನ ಫ್ರೆಂಡ್ಗಳ ಜೊತೆಯಲ್ಲಿ ಸೇರಿಕೊಂಡು ಇವನಿಗೆ ಹಸ್ತಮೈಥುನ ಮಾಡೋ ಒಂದು ಚಟ ಶುರುವಾಗುತ್ತೆ. ದಿನ ಹಸ್ತಮೈಥುನ, ಯಾಕಂದ್ರೆ ಅದೊಂದು ಖುಷಿ ಕೊಡುತ್ತೆ ಅವನಿಗೆ. ಆದರೆ ಹಸ್ತಮೈಥುನ ಮಾಡಿದಾಗೆ ವೀರ್ಯ ಹೋಗುತ್ತೆ ಒಂದು ಫೈವ್ ಎಮ್ ಎಲ್. ಅನ್ಫಾರ್ಚುನೇಟ್ಲಿ ಹಳೆ ಪ್ರಜಾಮತ ಅಂತ ಒಂದು ಮ್ಯಾಗಝೈನ್ ಇತ್ತು, ನಾನೇ ಅದರಲ್ಲಿ ಓದಿದ್ದೀನಿ ಚಿಕ್ಕ ಹುಡುಗ ಇದ್ದಾಗೆ. ಒಂದು ತೊಟ್ಟು ವೀರ್ಯ ಇಪ್ಪತ್ತು ತೊಟ್ಟು ರಕ್ತಕ್ಕೆ ಸಮಾನ ಅಂತ ಬರೆದಿದ್ರು. ಅದು ತಪ್ಪು. ಅದನ್ನ ಇವನೇನು ಅನ್ಕೋತಾನೆ, ಹಸ್ತಮೈಥುನ ಮಾಡಿದಾಗ ಐದು ಎಮ್ ಎಲ್ ಅಂದ್ರೆ ಒಂದು ನೂರು ಡ್ರಾಪ್ ಬ್ಲಡ್ ನನ್ನ ಮೈಯಿಂದ ಹೊರಟೋಯ್ತಲ್ಲ ಅಂತ, ನನಗೆ ನಿಶಕ್ತಿ ಆಯ್ತು ಅಂತ ಅವನ್ ಸೈಕಲಾಜಿಕಲ್ ನಿಶಕ್ತಿಗೆ ಹೋಗ್ತಾನೆ. ಆಕ್ಚುಲಿ ದೇಹದಲ್ಲಿ ನಿಶಕ್ತಿ ಆಗಲ್ಲ ಅವನಿಗೆ. ಬರ್ತಾ ಬರ್ತಾ ಅದನ್ನ ನಿಲ್ಲಿಸ್ಲಿಕ್ಕಾಗಲ್ಲ ಚಟ, ಇದನ್ನ ಬಿಡ್ಲಿಕ್ಕಾಗಲ್ಲ. ಹಂಗಾಗಿ ರಕ್ತ ಹೋಯ್ತು ಅಂತ ಡಿಪ್ರೆಷನ್ಗೆ ಹೋಗಿ ಕಾನ್ಸಂಟ್ರೇಷನ್ ಮಾಡೋಕ್ಕಾಗ್ದಿರಾ ಅವನು ತೊಂಬತ್ತೆಂಟು ಪರ್ಸೆಂಟ್ ಇದ್ದವನು ಅರವತ್ತೈದು ಅಂತ ಮಕ್ಕಳಿಗೆ ನಮ್ಮಂಥವ್ರು ಕುಂಡ್ರಿಸ್ಕೊಂಡು ಕರೆಕ್ಟಾಗಿ ಗೈಡ್ ಮಾಡಿ ಹಸ್ತಮೈಥುನ ಕೆಟ್ಟ. ಯಾಕಂದ್ರೆ ಹಸ್ತಮೈಥುನ ನನ್ನ ಫಾರಿನ್, ನಾನು ಎಂ ಬಿ ಬಿ ಎಸ್ ಹೋದಾಗ ಅದೊಂದು ಸಬ್ಜೆಕ್ಟು ನನಗೆ ಶಾರ್ಟ್ ನೋಟ್ ಕ್ವಶನ್ ಎಕ್ಸಾಮ್ನೊಳಗೆ. ನನ್ನ ಪ್ರೊಫೆಸರ್ ತಂಗವೇಲು ಅಂತ ಇದ್ರು ಬಳ್ಳಾರಿ ಮೆಡಿಕಲ್ ಕಾಲೇಜಿನಲ್ಲಿ. ನಾವೆಲ್ಲ ಮೆಡಿಕಲ್ ಸ್ಟೂಡೆಂಟ್ಸು, ನಮಗೂ ಅದ್ರ ಬಗ್ಗೆ ಐಡಿಯಾ ಇಲ್ಲ. ಬಂದು ಎಷ್ಟು ಚೆನ್ನಾಗಿ ಪಾಠ ಮಾಡಿದ್ರು. ಇವತ್ತು ನನ್ನ ಚೆನ್ನಾಗಿ ನೆನಪಿದೆ. ನನ್ನ ಕ್ಲಾಸ್ನಲ್ಲಿ ಹತ್ತು ಜನ ಹುಡುಗಿಯರಿದ್ರು, ನೂರ ಹನ್ನೊಂದು ಜನ ನಾವು ಹುಡುಗರಿದ್ದು. ಕ್ಲಾಸ್ ತಗೊಳ್ಳೋರು ಹೆಂಗೆ ಹೇಳಿದ್ರು ಅಂದರೆ, ನೋಡಿ look here boys and girls, ಇವತ್ತು ಮಾಸ್ಟರ್ಬೇಷನ್ ಬಗ್ಗೆ ನಾನು ಮಾಸ್ಟರ್ಬೇಷನ್ ಹಸ್ತಮೈಥುನ ಅಂದರೆ ಗುಪ್ತಾಂಗಗಳನ್ನು ಕೈನಲ್ಲಿ ಹ್ಯಾಂಡಲ್ ಮಾಡೋದು. ಗಂಡು ಮಕ್ಕಳು ಮಾಡ್ಕೋತಾರೆ, ಹೆಣ್ಮಕ್ಳು ಮಾಡ್ಕೋತಾರೆ. ಮೊದಲಿನ ಕಾಲದಾಗೆಲ್ಲ ತಮಾಷೆ ಮಾಡೋರು, ಹಾಸ್ಟ್ಲುಗಳಲ್ಲಿ ಹೆಣ್ಮಕ್ಳು ವೆಜಿಟೇಬಲ್ ಬಜನೆಕಾಯಿ ಅದು ಯೂಸ್ ಮಾಡ್ತಾರೆ ಅಂತ. ದಯವಿಟ್ಟು ತಪ್ಪು ತಿಳ್ಕೊಬಾರ್ದು. ನಾನು ವೈದ್ಯನಾಗಿ ಜವಾಬ್ದಾರಿಯಿಂದ ಮಾತನಾಡ್ತಾ ಇದ್ದೀನಿ. ತಪ್ಪು ತಪ್ಪು ತಿಳುವಳಿಕೆ ಮಾಡ್ಕೋಬಾರ್ದು. ಆ ರೀತಿ ಯಾಕೆ ಮಾಡ್ಕೋತಾರೆ ಅನ್ನೋದ್ರ ಬಗ್ಗೆ ವಿವರ ಕೊಡ್ತೀನಿ. ಅವರು ಕೂಡ ತಮ್ಮ ಮರ್ಮಾಂಗಗಳನ್ನ ಮುಟ್ ನೋಡ್ಕೋತಾರೆ. ಏನೋ ಅಲ್ಲಿ ಸ್ಟಿಮ್ಯುಲೇಟ್ ಕ್ಲೈಟೋರಿಸ್ ಅಂತ ಇರುತ್ತೆ, ಅದನ್ನು ಸ್ಟಿಮ್ಯುಲೇಟ್ ಮಾಡಿದ್ರೆ ಅವ್ರಿಗೇನೋ ಒಂದು ಖುಷಿ ಆಗುತ್ತೆ. ಇದನ್ನು ಮಾಡ್ಕೋತಾರೆ. ಮಾಡ್ಕೊಂಡ್ರಿಂದ ತಪ್ಪ?
ಅದನ್ನೇ ನನ್ನ ಟೀಚರ್ ಹೇಳಿದ ಮಾತು ನಿಮ್ಮ ಮುಂದೆ ಹೇಳ್ತೀನಿ ನೋಡಿ. ಯಾರಾದರೂ ಹಸ್ತಮೈಥುನ ಮಾಡ್ಕೊಳ್ಳಲ್ಲ ಅಂದ್ರೆ ಎರಡೇ ಪಾಸಿಬಿಲಿಟಿ. ಒಂದು, he must be God or he must be terrible liar. ಅಂದ್ರೆ ತುಂಬಾ ಸುಳ್ಳು ಹೇಳೋನು, ಮಾಡ್ಕೋತಾನೆ, ಎಲ್ಲರ ಮುಂದೆ ನಾನು ಮಾಡ್ಕೊಳ್ಳಲ್ಲ ಅಂತ ಸುಳ್ಳು ಹೇಳ್ತಾನೆ. ಇಲ್ದ್ರೆ ಅವ್ನು ದೇವರು ಅಂತ ತಮಾಷೆಗೆ ಹೋಗಿ ಇನ್ನೊಂದು ಎಕ್ಸ್ಟೆಂಟ್ ಹೋಗಿ ಅವ್ರು ಹೇಳೋರು, it cannot be God also. ಯಾಕಂದ್ರೆ ದೇವರು ಕೂಡ ಒಂದೊಂದು ಸಾರಿ ಹಸ್ತಮೈಥುನ ಮಾಡಿ ಈ ರೀತಿ ಮಾತಾಡೋರು. ನಾನು ಎಲ್ಲಿ ದೇವ್ರಿಗೆ ಅವಮಾನ ಮಾಡ್ತಾ ಇಲ್ಲ, ಆ ರೀತಿಯೂ ತಿಳ್ಕೊಬೇಡಿ. ವಿಜ್ಞಾನವನ್ನು ನಿಮ್ಗೆ ಹೇಳ್ತಾ ಇದ್ದೀನಿ. ತಿಳುವಳಿಕೆ ಹೆಂಗಿರುತ್ತೆ ಅಂದ್ರೆ, ಹಂಗನ್ಕೊಂಡು ಇವಾಗ ಕೆಲವ್ರು ಮಾಡ್ದಿರೋರು ಅಂಜನಪ್ಪ ಡಾಕ್ಟರ್ ಹೇಳಿದ್ದಾರೆ ಎಲ್ಲರೂ ಮಾಡ್ಕೋತಾರೆ, ನಾನು ಮಾಡ್ಕೋತಾ ಇಲ್ಲ, ಮಾಡ್ಕೋಬೇಕಾ? ನೀವು ಮಾಡ್ಕೊಳ್ದಿದ್ರೆ ಮಾಡ್ಕೊಳಕ್ ಹೋಗ್ಬೇಡ, ನಿನಗೆ ಅಭ್ಯಾಸ ಇಲ್ದಿದ್ರೆ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ. ಇದು ಇವತ್ತು ನಾನು ಹೇಳ್ತಾ ಇರೋದು ಮಾಡ್ಕೊಂಡು ಡಿಪ್ರೆಷನ್ಗೆ ಹೋಗ್ತಾರಲ್ಲ ಅವ್ರಿಗೆ ಹೇಳ್ತಿರೋದು, ಮಾಡ್ಕೊಳ್ಳೋದ್ರಿಂದ ಏನೂ ತೊಂದರೆ ಇಲ್ಲ. ನೀನು ಮಾಡ್ಕೊಳ್ತಿದ್ರೆ ಫ್ರೀಕ್ವೆನ್ಸಿ ಕಡಿಮೆ, ವಾರಕ್ಕೆ ಮೂರು ಸರಿ ಮಾಡ್ಕೊಳ್ತಿದ್ರೆ ಒಂದ್ ಸಾರಿ ಮಾಡ್ಕೊ, ಅಲ್ಲೂ ಆಗ್ಲಿಲ್ಲ ಅಂದ್ರೆ ಏನು ತೊಂದರೆ ಇಲ್ಲ. ಆದ್ರಿಂದ ಮುಂದೆ ನಿಮ್ಗೇನಾದ್ರೂ ಆ ಮಾನೆ ಪೀನಿಸ್ ಅಂತೀವಲ್ಲ ಚಿಕ್ಕದಾಗುತ್ತಾ ಹಂಗ್ ಮಾಡ್ಕೊ, ಇಲ್ಲ, ಡೆಫಿನೆಟ್ಲಿ ಇಲ್ಲ, ಅದು ಸೈಜ್ ಚಿಕ್ಕದಾಗಲ್ಲ. ಮುಂದೆ ಏನಾದ್ರೂ ನಿಮ್ಮ ಮದುವೆ ಆದ್ಮೇಲೆ ನಿಮ್ಮ ದಾಂಪತ್ಯ ಜೀವನಕ್ಕೆ ತೊಂದರೆ ಆಗುತ್ತಾ? ಹಂಡ್ರೆಡ್ ಪರ್ಸೆಂಟ್ ಆಗಲ್ಲ. ಇನ್ಫ್ಯಾಕ್ಟ್ ಎಷ್ಟೋ ಜನ ಮದುವೆ ಆದ್ಮೇಲೂ ಕೂಡ ವೈಫ್ ಎಲ್ಲಾದ್ರೂ ಒಂದು ಮೂರು ತಿಂಗಳು ಇವನ್ ಬೇರೆ ಕಡೆ ಹೋದ್ರೆ ಆ ಟೈಮ್ನಾಗ ಅವ್ರನ್ನೂ ಮಾಡ್ಕೊಳ್ಳೋದನ್ನ ನಮ್ಮಲ್ಲಿ ಹಿಸ್ಟ್ರಿ ಇದೆ. ನನ್ನ ಪೇಷಂಟ್ ನಾನು ಮಾಡ್ಕೋತಿದ್ದೀನಿ ಡಾಕ್ಟ್ರೆ ಅಂತಾನೆ, ತಪ್ಪೋ ಸರಿನೋ ಅಂತ ಕೇಳ್ತಾನೆ. ಇವೆಲ್ಲ ನಾವು ಅಡ್ವೈಸ್ ಮಾಡ್ತೀವಿ. ಆದ್ರಿಂದ ಇವತ್ತು ಬಹಳ ಮುಖ್ಯವಾದ ಈ ವಿಚಾರ ಏನಂದ್ರೆ, ನೀವು ಎಲ್ಲಿ ನಾಚಿಕೋತಿರಲ್ಲ ಅದನ್ನ ಇವತ್ತು ನಿಮ್ಮ ಮುಂದೆ ಸ್ಪಷ್ಟಪಡಿಸ್ತಾ ಇದ್ದೇನೆ. ತಂದೆ ತಾಯಿಗಳು ಇದ್ರ ಬಗ್ಗೆ ಗಮನ ಹರಿಸಿ, ದಯವಿಟ್ಟು ನಿಮ್ಮ ಮಕ್ಕಳನ್ನ ಬೈಯಕ್ಕೆ ಹೋಗಬೇಡಿ, ಅವಮಾನ ಮಾಡಕ್ ಹೋಗಬೇಡಿ, ಅವ್ರಿಗೆ ತಿಳುವಳಿಕೆ ಹೇಳಿ. ಅದು ಇವತ್ತಿನ ಬಹಳ ಮುಖ್ಯವಾದ ಟಾಪಿಕ್. Thank you.